ಮಹಾರಾಷ್ಟ್ರದಲ್ಲಿ ಮಹಿಳಾ ವಕೀಲರ ಮೇಲೆ ನಡೆದ ಹಲ್ಲೆಯನ್ನು ಖಂಡಿಸಿ ಇಂದು ಹುಬ್ಬಳ್ಳಿಯಲ್ಲಿ ವಕೀಲರ ಸಂಘದಿಂದ ಪ್ರತಿಭಟನೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಲಾಯಿತು.
ಹುಬ್ಬಳ್ಳಿ ವಕೀಲರ ಹೋರಾಟಕ್ಕೆ, ಹುಬ್ಬಳ್ಳಿ ವಕೀಲರ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ನಗರದ ನ್ಯೂ ಕೋರ್ಟ್ ಬಳಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ವಕೀಲರು ಮಹಾರಾಷ್ಟ್ರ ಸರ್ಕಾರ ತಕ್ಷಣವೇ ಹಲ್ಲೆ ಮಾಡಿದವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ರಸ್ತೆ ತಡೆದು ಪ್ರತಿಭಟನೆ ಮಾಡಿ ಒತ್ತಾಯ ಮಾಡಿದರು.
ಬೇಕೇ ಬೇಕು, ಬೇಕೇ ಬೇಕು. ವಕೀಲರ ಮೇಲೆ ಹಲ್ಲೆ ಮಾಡಿದ ದುಷ್ಕರ್ಮಿಗಳಿಗೆ ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ?
ಕೋರ್ಟ್ ಕೆಲಸಗಳ ಮೇಲೆ ಬೇರೆ ರಾಜ್ಯಗಳಿಗೆ ತೆರಳಿದಾಗ ವಕೀಲರ ಮೇಲೆ ನಡೆದ ಈ ಹಲ್ಲೆ ಪ್ರಕರಣ ಖಂಡನೀಯವಾದದ್ದು. ವಕೀಲರ ಇಂತಹ ಘಟನೆಗಳು ಮರುಕಳಿಸದಂತೆ ಸರ್ಕಾರ ಕಠಿಣ ಕಾನೂನನ್ನು ಜಾರಿಗೊಳಿಸುವುದರ ಜೊತೆಗೆ ವಕೀಲರ ಹಿತ ಕಾಯುವ ಕೆಲಸವಾಗಬೇಕಿದೆ ಎಂದರು.
ಸಂಘದ ನಮ್ಮ ಸದಸ್ಯರಾದ ಸವಿತಾ ಭೇತಿಯವರು ನ್ಯಾಯಯುತವಾಗಿ ಒಂದು ಕೇಸ್ ನಡೆಸಿಕೊಳ್ಳಕ್ಕೆ ಹೋದಾಗ ಅಲ್ಲಿ ಅಪೋಸಿಟ್ ಏನು ಪಾರ್ಟಿಗಳಿದ್ದಾರೆ ಬಂದು ಕಾರನ್ನು ಇಳಿಸಿ, ಕಾರನ್ನು ತಡೆಗಟ್ಟಿ, ಎಲ್ಲ ಮಹಿಳಾ ಸಂಘದ ಸದಸ್ಯರು ತಡೆಗಟ್ಟಿ ಅವ್ರ ಮೇಲೆ ಕುತ್ತಿಗೆ ಬಂದು ಹಲ್ಲೆ ಮಾಡಿದ್ದಾರೆ. ಇದು ಉಗ್ರ ಖಂಡನೀಯ. ಈ ರೀತಿ ಹಲ್ಲೆಗಳು ಎಲ್ಲ ರಾಜ್ಯದಲ್ಲಿ, ಬೇರೆ ದೇಶಗಳಲ್ಲಿ ಕೂಡ, ಇಂಡಿಯಾದಲ್ಲಿ ಬೇರೆ ಬೇರೆ ಪಾರ್ಟಿಗಳಲ್ಲಿ ಆಗ್ತಾ ಇದೆ. ಇದನ್ನು ಅಲ್ಲಿ ನಾಂದೇಡ್ ಏನು ಮಹಾರಾಷ್ಟ್ರದ ನಾಂದೇಡ್ ತಾಲೂಕಿನ ಏನು ದೇಗುಲ ಅಂತ ಗ್ರಾಮದಲ್ಲಿ ಆ ನ್ಯಾಯಾಲಯದ ಆವರಣದ ನ್ಯಾಯಾಲಯದ ಹೊರಗೆ ಆದಂಥ ಇದು ಒಂದು ಪ್ರಕರಣ. ಅಲ್ಲಿ ಬಾರ್ ಅಸೋಸಿಯೇಷನ್ವರು ಇಮ್ಮಿಡಿಯೇಟ್ ಆಗಿ ಮರುದಿವಸನೇ ಎಲ್ಲ ಇದು ಮಾಡಿದರು, ಸ್ಟ್ರೈಕ್ ಮಾಡಿ ಅದನ್ನು ಬಂದ್ ಮಾಡಿದ್ದಾರೆ, ಎಲ್ಲ ಉಗ್ರವಾಗಿ ಖಂಡಿಸ್ತಾರೆ. ಅದೇ ರೀತಿ ಹುಬ್ಬಳ್ಳಿ ವಕೀಲರ ಸಂಘ ನಮ್ಮ ಅಧ್ಯಕ್ಷರು ಹಾಗೂ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಇವತ್ತು ಕೋರ್ಟಲ್ಲೆಲ್ಲ ಮನವಿ ಮಾಡಿಕೊಂಡು ಕಲಾಪಗಳಿಂದ ಎಲ್ಲ ದೂರ ಉಳಿದು ನಾವು ಇದನ್ನು ಉಗ್ರವಾಗಿ ಖಂಡಿಸಿ ಇವತ್ತು ಅವರಿಗೆ ಬೆಂಬಲಿಸ್ತಾ ಇದ್ದೀವಿ. ಮುಂದೆ ಏನು ನಮ್ಮ ವಕೀಲರ ಕಾನೂನಿದೆ, ಇನ್ನೂ ಅತಿ ಸ್ಟ್ರಿಕ್ಟವಾಗಿ ಇದರ ಬಗ್ಗೆ ಒಂದು ಜಾರಿಗೆ ಬರಬೇಕಂತ.
ನಮ್ಮ ಹುಬ್ಬಳ್ಳಿ ವಕೀಲರ ಸಂಘದ ಮಹಿಳಾ ಸದಸ್ಯ ಅಂತ ಸವಿತಾ ಬೇಹತಿಯವರು 7ನೇ ತಾರೀಕಿನ ದಿವಸ ಅಲ್ಲಿ ವಕಾಲತ್ತು ಹಾಕಿ, ಸಿವಿಲ್ ಕೇಸಲ್ಲಿ ವಕಾಲತ್ತು ಹಾಕಿ ವಾಪಸ್ ಬರುವಾಗ ಬೆಹತಿಯಲ್ಲಿ ದೇವಗುಲ್ ಅಂತ ಊರಲ್ಲಿ ತಾಲೂಕಾ ಪ್ಲೇಸ್ನಲ್ಲಿ ಹಾಕಿದಾಗ ಅವರನ್ನು ಹೊರಗಡೆ ಬಂದಾಗ ಅಲ್ಲಿ ಆ ಕೇಸಿಗೆ ಸಂಬಂಧಪಟ್ಟಂಥ ವಿರುದ್ಧ ಬಾಜು ಅಪೋಸಿಟ್ ಪಾರ್ಟಿ ಅವರು ಬಂದು ಇವ್ರ ಮೇಲೆ ಹಲ್ಲೆ ಮಾಡಿದ್ದಕ್ಕಾಗಿ ಒಂದು ಕೇಸನ್ನು ದಾಖಲಾಯಿತು. ಆ ದಾಖಲೆ ಮೇಲೆ ಅಲ್ಲಿ ಮಹಾರಾಷ್ಟ್ರದಲ್ಲಿ ಅಂದರೆ ನಮ್ಮ ಜೂನಿಯರ್ ಆಗಿ ಬೇರೆ ಬೇರೆ ರಾಜ್ಯದ ಹೊರಗಡೆ ಹೋದಾಗ, ಬೇರೆ ಬೇರೆ ಹೋದಾಗ ಈ ರೀತಿ ಹಲ್ಲೆ ಆಗ್ತಾ ಇರ್ತದನ್ನು ಖಂಡಿಸಿ ನಾವು ಇವತ್ತು ಸಾಂಕೇತಿಕವಾಗಿ ಜೊತೆಗೆ ಅವ್ರಿಗೆ ಮಾರಲ್ ಸಪೋರ್ಟ್ ಕೊಡೋದಕ್ಕೆ ಜೊತೆಗೆ ಮತ್ತು ಮಹಾರಾಷ್ಟ್ರದ ಮುಖ್ಯಮಂತ್ರಿಯವರು ಕೂಡ ಮನವಿ ಮಾಡ್ತಾ ಇದ್ದೀವಿ. ವಕೀಲರ ಮೇಲೆ ಆದಂಥ ಹಲ್ಲೆಯನ್ನು ತೀವ್ರ ಖಂಡಿಸ್ತಾ ಇದ್ದೀವಿ. ಇನ್ನು ಮುಂದೆ
ಮಹಾರಾಷ್ಟ್ರದಲ್ಲಿ ಕೇಸ್ ವಿಚಾರಕ್ಕೆ ಸಂಬಂಧಿಸಿದಂತೆ ಹುಬ್ಬಳ್ಳಿ ಮಹಿಳಾ ವಕೀಲರ ಸಂಘದ ಸದಸ್ಯೆಯಾದ ಸವಿತಾ ಭೇತಿ ಅವರು ಕಳೆದ 7ನೇ ತಾರೀಕಿನಂದು ದೇವಗಲ್ ಎಂಬ ತಾಲೂಕು ಕೋರ್ಟ್ನಲ್ಲಿ ಸಿವಿಲ್ ಕೇಸ್ನಲ್ಲಿ ವಕಾಲತ್ ಹಾಕಿ ಮರಳುವಾಗ ಅವರ ಕೇಸ್ಗೆ ಸಂಬಂಧಪಟ್ಟಂತೆ ಹಲ್ಲೆ ಮಾಡಿದ್ದರು. 9 Live News, Hubballi.